Hi hello welcome back to my YouTube channel. ಇವತ್ತು ಸ್ಪೆಷಲ್ ಏನಂತಂದರೆ ನಮ್ಮ ಮನೇಲಿ ನಾಟಿ ಕೋಳಿ ಸಾರು, ನಾಟಿ ಹುಂಜ. ಆ್ಯಕ್ಚುಲಿ ಹೋಗಿ ಕಟ್ ಮಾಡಿಸ್ಕೊಂಬಂದರು ಪಪ್ಪ ಎಲ್ಲ ತಗೊಂಬಂದು ಅದು ಒಂದು ಬೌಲಲ್ಲಿ ಹಾಕಿ ತೊಳಿಬೇಕು ಅಂತ ಹೇಳಿಟ್ಟೆ. ನಾನು ತೊಳೆಯೋಕೆ ಬೇಡ ಅಂದ್ಕೊಂಡೆ, ಅಮ್ಮ ತೊಳೆದ್ರು. ಅದಕ್ಕೆ ಫಸ್ಟ್ ತೊಳಿಬೇಕಾದಾಗ ಸಾಲ್ಟ್ ಹಾಕಿ ಒಂದು ನಾಲ್ಕು ನೀರಲ್ಲಿ ತೊಳಿಬೇಕು. ನಂತರ C um four times water change ಮಾಡಿ ಚೇಂಜ್ ಮಾಡಿ ಕ್ಲೀನಾಗಿ ಸಾಲ್ಟ್ ಹಾಕೋದ್ರಿಂದ ಅದರಲ್ಲಿರೋ ಆ ಜಿಡ್ಡು ಸ್ಮೆಲ್ ಅದು ಎಲ್ಲ ಹೋಗುತ್ತೆ. ಮತ್ತು ಅಮ್ಮ ಅರಿಶಿನ ಹಾಕಿನೂ ತೊಳಿತಾರೆ. ಅರಿಶಿನ ಆಪ್ಷನಲ್, ನಮಗೆ ಅರಿಶಿನ ಬೇಕು. ಸೊ ಅದನ್ನು ಚೆನ್ನಾಗಿ ಒಂದು ನಾಲ್ಕು ಸರಿ ನೀರು ಚೇಂಜ್ ಮಾಡಿ ಚೇಂಜ್ ಮಾಡಿ ಕ್ಲೀನಾಗಿ ವಾಶ್ ಮಾಡ್ಕೋಬೇಕು. ವಾಶ್ ಮಾಡ್ಕೊಂಡ ನಂತರ ಅದಕ್ಕೆ ಬೇಕಾಗಿರೋ ಮಸಾಲ ಐಟಮ್ಸ್ ಇದು. ನಾವು ನಮ್ಮ ಮನೇಲಿ ಸ್ಪೆಷಲಾಗಿ ಮಾಡೋ ಮಸಾಲ ಐಟಮ್ಸ್ ಒಂದು ಸ್ಮಾಲ್ ಆನಿಯನ್ ಮತ್ತು ಕೊಬ್ಬರಿ, ಕೊತ್ತಂಬರಿ, ಜೀರಿಗೆ, ಮೆಣಸು, ಲವಂಗ, ಬೆಳ್ಳುಳ್ಳಿ. ಇದರಲ್ಲಿ ಮೆಣಸು, ಜೀರಿಗೆ, ಲವಂಗ, ಟೊಮೆಟೊ, ಅದರ ಮತ್ತು ಸ್ವಲ್ಪ ಹುಣಸೆಹಣ್ಣು ಹುಣಸೆಹಣ್ಣು ಎಲ್ಲನೂ ಕ್ಲೀನಾಗಿ ಕಟ್ ಮಾಡಿಕೊಂಡು ಅಷ್ಟಿತ್ತಲ್ಲ. ಅಂದರೆ ನಾವು ಜಾಸ್ತಿ ಮಸಾಲ ಹಾಕ್ಕೊಳ್ಳೋಕೆ ಇಷ್ಟಪಡಲ್ಲ, ಯಾಕಂದರೆ ಅದು ನಾಟಿ ಕೋಳಿ ಅಲ್ವಾ. ಆ್ಯಂಡ್ ಅದಕ್ಕೆ ಫಸ್ಟು ಒಂದು ಬೌಲಲ್ಲಿ ಖಾರ ಹಾಕ್ಕೊಂಡು ಸಾಲ್ಟ್, ನಮ್ಮ ಮನೇಲಿ ದಪ್ಪ ಸಾಲ್ಟ್ ಯೂಸ್ ಮಾಡ್ತಾರೆ. ಸಾಲ್ಟ್ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಸ್ವಲ್ಪ ಆಯಿಲ್ ಕೂಡ ಹಾಕಿ, ಆಯಿಲ್ ಹಾಕೋದ್ರಿಂದ ಅದು ಖಾರ ಏನಿರುತ್ತಲ್ಲ ಅದೆಲ್ಲ ಅದಕ್ಕೆ ಮಾಂಸಕ್ಕೆ ಅಂಟ್ಕೊಳ್ಳುತ್ತೆ. ಸೊ ಹಾಗಾಗಿ ಆಯಿಲ್ ಹಾಕಿ ಸ್ವಲ್ಪ ಅರಿಶಿನ ಹಾಕಬೇಕು. ಅರಿಶಿನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದನ್ನು ಪಕ್ಕದಲ್ಲಿಟ್ಕೋಬೇಕು. ಚೆನ್ನಾಗಿ ಅಮ್ಮ ನಾವೇನು ಚಿಲ್ಲಿ ಪೌಡರ್ ಮತ್ತು ಸಾಲ್ಟ್ ಮತ್ತು ಆಯಿಲ್, ಟರ್ಮರಿಕ್ ಪೌಡರ್ ಎಲ್ಲ ಹಾಕಿರ್ತೀವಲ್ಲ, ಇದೆಲ್ಲ ಚೆನ್ನಾಗಿ ಆ ಚಿಕನ್ ಮಾಂಸ ಅದೇನು ಚೆನ್ನಾಗಿ ಮಿಕ್ಸ್ ಆಗಬೇಕು. ಅದಕ್ಕಂದರೆ ಅಂಟ್ಕೊಳ್ಳುತ್ತೆ. ಸೊ ಹೀಗೆ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಅಲ್ಲಿಂದ ಅದನ್ನು ಪಕ್ಕದಲ್ಲಿ ಎತ್ತಿ ಇಟ್ಕೊಳ್ಬೇಕು. ನೆಕ್ಸ್ಟ್ ಏನು ಮಾಡಬೇಕು ಅಂತ ಅಂದರೆ ಅದನ್ನು ಎಲ್ಲ ಆವಾಗಲೇ ಒಂದು ಪ್ಲೇಟಲ್ಲೆಲ್ಲ ಮಸಾಲ ಇಟ್ಕೊಂಡಿದ್ವಲ್ಲ, ಅದನ್ನೆಲ್ಲ ಮಿಕ್ಸಿಗೆ, ಮುಂಚೆ ಎಲ್ಲ ರುಬ್ಕೊಂಡು ರುಬ್ಬೋ ಕಲ್ಲು, ಒಳ್ಕಲ್ಲು ಹೀಗೆಲ್ಲ ಅಂತೀವಲ್ಲ, ಅದಿತ್ತು. ಇವಾಗ ಎಲ್ಲರೂ ಮಿಕ್ಸಿ, ಮನೇಲೂ ಮಿಕ್ಸಿ. ಮಿಕ್ಸಿಯಲ್ಲಿ ಹಾಕಿ ಅದನ್ನೆಲ್ಲ ಚೆನ್ನಾಗಿ ಅಮ್ಮ ಮಿಕ್ಸಿ ಮಾಡ್ಕೊಳ್ತಿದ್ದಾರೆ. ನನಗಂತೂ ಬರೋಲ್ಲ, ಬರುತ್ತೆ ಇಷ್ಟು ಪರ್ಫೆಕ್ಟಾಗಿ ಮಾಡೋಕ್ಕೆ ಬರೋಲ್ಲ, ಅಮ್ಮ ಮಾಡ್ತಾರೆ ಎಲ್ಲ. ಸೊ ಅದು ಎಷ್ಟು ಮಟ್ಟಿಗೆ ಮಿಕ್ಸಿ ಮಾಡ್ಕೋಬೇಕಂದ್ರೆ ಸ್ವಲ್ಪ ಸಣ್ಣ ಆಗಬೇಕು ಈ ಥರ. ಅದು ಮಿಕ್ಸಿ ಎಲ್ಲ ಆದಮೇಲೆ ಹಿಂಗೆ ಕಾಣಿಸುತ್ತೆ. ಸಿ, ಈ ಥರ ಕಾಣಿಸುತ್ತೆ. ಅದನ್ನು ಪಕ್ಕದಲ್ಲಿಟ್ಟು ಗ್ಯಾಸ್ ಮೇಲೆ ನಮಗೆ ಬೇಕಾಗಿದ್ದ ಯಾವುದಾದ್ರೂ ಒಂದು ಪಾತ್ರೆಗಳನ್ನ ಇಟ್ಕೊಂಡು ಅದಕ್ಕೆ ಆಯಿಲ್ ಹಾಕ್ಕೋಬೇಕು. ಒಂದೆರಡು ಸ್ಪೂನ್ ಆಯಿಲ್ ಹಾಕ್ಕೊಂಡು ಅದು ಚೆನ್ನಾಗಿ ಆಯಿಲ್ ಬಿಸಿ ಆಗಬೇಕು. ಆಯಿಲ್ ಬಿಸಿಯಾಗಿಲ್ಲ ನಮ್ಮ ಮನೇಲಿ ನಮ್ಮ ಅಪ್ಪಾಜಿ ಎಲ್ಲದಕ್ಕೂ ಹೆಸರಿಡ್ತಾರೆ. ಸೊ ಅದಕ್ಕೆ ಅಮ್ಮ ತುಂಬ ಕಾನ್ಸಂಟ್ರೇಷನಿಂದ ಮಾಡ್ತಿರ್ತಾರೆ. ಆಯಿಲ್ನ ಚೆನ್ನಾಗಿ ಹೀಟ್ ಆಗಬೇಕದು. ಸೊ ಅದು ಹೀಟ್ ಆದಮೇಲೆ ಅದಕ್ಕೆ ನಾವು ಬೆಳ್ಳುಳ್ಳಿ, ಪಕ್ಕದಲ್ಲಿ ಬೆಳ್ಳುಳ್ಳಿ ಜಜ್ಜಿ ಇಟ್ಕೊಂಡಿದ್ವಿ. ಅದು ಆಯಿಲ್ ಹೀಟಾಗಿದೆ ಅಂತ ಅನ್ಸಿದ ತಕ್ಷಣ ನಾವು ಅದಕ್ಕೆ ಬೆಳ್ಳುಳ್ಳಿ ಹಾಕಿದ್ವಿ. ಆ ಬೆಳ್ಳುಳ್ಳಿ ಹೆಂಗಂದರೆ ಫುಲ್ ಸ್ವಲ್ಪ ಬ್ರೌನ್ ಕಲರ್ ಆಗಬೇಕು. ಬೆಳ್ಳುಳ್ಳಿ ಹಾಕಬೇಕಾದಾಗ ಜಜ್ಜಿ ಹಾಕಬೇಕು, ಅಂದರೆ ಅದು ಎಲ್ಲ ಬ್ರೌನ್ ಕಲರ್ ಬರುತ್ತೆ. ಬ್ರೌನ್ ಕಲರ್ ಬಂದಾದಮೇಲೆ ಅದನ್ನು ಸ್ವಲ್ಪ ಅಮ್ಮನೂ ಗ್ಯಾಸ್ ಚೇಂಜ್ ಮಾಡಿಕೊಂಡ್ರು, ಈ ಕಡೆ ಶಿಫ್ಟ್ ಮಾಡಿದರು. ಅದರಲ್ಲಿ ಒಂದು ಜಜ್ಜಬೇಕಾದಾಗ ಒಂದು ಮಿಸ್ ಆಗಿತ್ತು, ಅದು ಪಡ್ ಅಂತ ಸಿಡಿದು ಸೈಡಲ್ಲಿ ಬಿತ್ತು. ಇದಾದಮೇಲೆ ಕಾಯ್ತಾಯಿತ್ತು, ಚೆನ್ನಾಗಿ ಫ್ರೈ ಆಗ್ತಾಯಿತ್ತು ಬೆಳ್ಳುಳ್ಳಿ. ನಮ್ಮಮ್ಮ ಪಕ್ಕಡ್ ಯೂಸ್ ಮಾಡಲ್ಲ, ಆಲ್ಮೋಸ್ಟ್ ಇದನ್ನೇ ಯೂಸ್ ಮಾಡ್ತಿರ್ತಾರೆ. ಅದು ಚೆನ್ನಾಗಿ ಬ್ರೌನ್ ಕಲರ್ ಬಂದಮೇಲೆ ನಾವು ಫಸ್ಟಿಗೆ ಮಸಾಲ ಪ್ರಿಪೇರ್ ಮಾಡ್ಕೊಂಡಿದ್ವಲ್ಲ, ಅದನ್ನು ಹಾಕಬೇಕು. ಅದನ್ನು ಹಾಕಿ ಚೆನ್ನಾಗಿ ಒಂದು ಒಂದು ಟೂ ಮಿನಿಟ್ಸ್ ಚೆನ್ನಾಗಿ ಬಾಯ್ಲ್ ಮಾಡ್ಕೋಬೇಕು. ಯಾಕಂದರೆ ಅದೆಲ್ಲ ಹಸಿದೇ ಹಾಕಿರ್ತೀವಲ್ಲ, ಸೊ ಹಸಿ ಸ್ಮೆಲ್ ಹೋಗಬೇಕು ಅಂತ. ಸೊ ನೀಟಾಗಿ ಆ ಥರ ಕಾಣಿಸ್ತಿದೆ ಅಲ್ವ, ಹಾಗೆ ಚೆನ್ನಾಗಿ ಬಾಯ್ಲ್ ಮಾಡ್ಕೋಬೇಕು ಅದನ್ನು ವಿತೌಟ್ ವಾಟರ್. ಅದೇನು ಮಿಕ್ಸಿ ಮಾಡಬೇಕಾದಾಗ ಎಷ್ಟು ವಾಟ್ರ್ ಹಾಕಿರ್ತೀವಿ ಅಷ್ಟು ಪ್ಲಸ್ ಆಯಿಲ್, ಅಷ್ಟರಲ್ಲೇ ಬಾಯ್ಲ್ ಆಗಬೇಕು ಅದು ಚೆನ್ನಾಗಿ. ಬಾಯ್ಲ್ ಆದಮೇಲೆ ಸ್ವಲ್ಪ ತಿರುಗಿಸ್ತಾ ಇರಬೇಕು, ಯಾಕಂದರೆ ಅದರಲ್ಲಿ ಅಲ್ಲ ಇರುತ್ತಲ್ಲ, ಅದು ಅಂಟ್ಕೊಂಡ್ಬಿಡುತ್ತೆ. ಆಮೇಲೆ ಚೆನ್ನಾಗಿ ಚಿಕನ್ಗೆ ಏನೇನು ನಾವು ಫಸ್ಟು ಚಿಲ್ಲಿ ಪೌಡರ್, ಸಾಲ್ಟ್ ಎಲ್ಲ ಹಾಕಿಟ್ಟಿದ್ವಲ್ಲ, ಅದನ್ನು ಅದರಲ್ಲಿ ಹಾಕಬೇಕು. ಅಷ್ಟು ಹಾಕಿ ನೀಟಾಗಿ ಆ ಮಸಾಲ, ಈ ಚಿಕನ್, ನಾಟಿ ಕೋಳಿ ಚಿಕನ್ ಎಲ್ಲ ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು ಮಸಾಲ ಜೊತೆ. ಅದೆಲ್ಲ ಮಿಕ್ಸ್ ಆದಮೇಲೆ ಅದನ್ನು ಒಂದು ಟೂ ಮಿನಿಟ್ಸ್ ಹಾಗೆ ಬಿಡಬೇಕು. ವಾಟರ್ ಏನೂ ಹಾಕಬಾರ್ದು, ಹಾಗೇ ಬಿಡಬೇಕು. ಸೊ ಈ ಥರ ಕಾಣಿಸ್ತಿದೆ ನೋಡಿ, ಅದೇ ನೀರು ಬಿಡುತ್ತೆ. ಫಾರಮ್ ಚಿಕನ್ ಆದರೆ ಜಾಸ್ತಿ ನೀರು ಬರುತ್ತೆ, ಇದು ಅಷ್ಟೇ ನೀರು ಬಿಡಲ್ಲ. ಸೊ ಇದ್ರ ಮೇಲೆ ನಮ್ಮಮ್ಮ ನನಗೆ ಅಂತ ಹೇಳಿ ಸಪ್ಪಂಚ್ ನಾಟಿ ಕೋಳಿ ಚಿಕನ್ ಬಾಯ್ಲ್ ಮಾಡೋಕೆ ಇಟ್ಟಿದ್ರು ಪಕ್ಕದಲ್ಲಿ. ಇದಕ್ಕೆ ಆವಾಗಲೇ ಸ್ವಲ್ಪ ಟೊಮಾಟೊ ಹಾಕ್ಕೊಂಡಿದ್ರು. ಇದು ನಮ್ಮ ಮನೇಲಿ ನಮ್ಮ ಅಪ್ಪಾಜಿಗೋಸ್ಕರ ಟೊಮ್ಯಾಟೊ ಹೀಗೆ ಕಟ್ ಮಾಡಬೇಕು, ಹೀಗೆ ಹಾಕಬೇಕು ಅಂತ ರೂಲ್ಸ್. ಇದು ಆಪ್ಷನಲ್, ನಿಮ್ಮ ಇಷ್ಟ, ನಿಮಗೆ ಮಿಕ್ಸಿ ಮಾಡ್ಕೊಂಡು ಹಾಕೋಬೋದು, ಇಲ್ಲ ಅಂತಂದರೆ ನೀವು ಹೀಗೇ ಹಾಕೋಬೋದು. ಬಟ್ ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ, ಚೆನ್ನಾಗಿರುತ್ತೆ. ನಮ್ಮ ಮನೇಲಿ ಯಾವಾಗಲೂ ನಾವು ಹೀಗೆ ಮಾಡ್ತಿರ್ತೀವಿ. ಆಮೇಲೆ ನಮಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ನಮಗೆ ಎಷ್ಟು ಬೇಕೋ ಅಷ್ಟು ಸಾಂಬಾರು ಮಾಡ್ಕೋಬೋದು. ನಾವು ನಮಗೆ ಎಷ್ಟು ಸಾಂಬಾರು ಬೇಕು. ಸೊ ಯಾಕಂದರೆ ನಾಟಿ ಕೋಳಿ ಎಲ್ಲ ಅದು ಚೆನ್ನಾಗಿ ಬಾಯ್ಲ್ ಆಗಬೇಕು. ಯಾಕಂದರೆ ನಾನು ಕುಕ್ಕರ್ಗೂ ಹಾಕಿಲ್ಲ, ಕುಕ್ಕರ್ಗೆ ಬೇಕಾದರೆ ಹಾಕ್ಕೋಬೋದು. ನಮ್ಮ ಮನೇಲಿ ಕುಕ್ಕರ್ಗೆ ಹಾಕಲ್ಲ, ನಮ್ಮ ಅಪ್ಪನಿಗೆ ಇಷ್ಟ ಆಗಲ್ಲ. ಸೊ ಹಂಗಾಗಿ ಅದು ಚೆನ್ನಾಗಿ ನೀರೆಲ್ಲ ಬಾಯ್ಲ್ ಆದಮೇಲೆ ಆಲ್ಮೋಸ್ಟ್ ನೀರೆಲ್ಲ ಹೋಗುತ್ತೆ. ಲಾಸ್ಟಲ್ಲಿ ಹೆಂಗೆ ಕಾಣಿಸುತ್ತೆ ಅಂತ ನಾನು ನಿಮ್ಗೆ ತೋರಿಸ್ತೀನಿ. ಆ ಮಿಡಲಲ್ಲಿ ನಮ್ಮ ಮನೇಲಿ ಅಕ್ಕಿ ಇತ್ತು. ಅದಕ್ಕೆ ಅಂದರೆ ನಾವು ಒಂದು ಸಲ ತೊಗೊಂಡ್ರೆ ತುಂಬ ಅಕ್ಕಿ ತೊಗೊಂಡಿರ್ತೀವಲ್ಲ, ಅದೇನೂ ಆಗಬಾರ್ದು ಅಂತ ಪೌಡ್ರ್ ಮಿಕ್ಸ್ ಮಾಡ್ತಾಯಿದ್ವಿ. ನೆಕ್ಸ್ಟ್ ಫೈನಲ್ಲಾಗಿ ಅದು ಬಾಯ್ಲ್ ಮಾಡೋಕೆ ಇಟ್ಟಿದ್ವಿ. ಈ ಥರ ಆಗಿತ್ತು ನಾಟಿ ಕೋಳಿ ಸಾಂಬಾರು. ಆ್ಯಂಡ್ ಅಮ್ಮಗೆ ನನಗೆ ಊಟ ಕೊಡ್ತಾಯಿದ್ರು. ಬಿಫೋರ್ ನಾನು ಸಪ್ಪನ್ ತಿನ್ನಬೇಕಂತ ಅನಿಸಿತ್ತು, ಏ ಇದು ನನಗೆ ಯಾಕೆ ಕೊಟ್ಟರು, ಚೆನ್ನಾಗಿತ್ತು. ಆಮೇಲೆ ಇದು ಇವತ್ತಿನ ನಾಟಿ ಕೋಳಿ ಸಾಂಬಾರು ಮತ್ತು ರೊಟ್ಟಿ ಊಟ. ಊಟ ಮಾಡ್ತಾ ಮಾಡ್ತಾ ನಮ್ಮ ಮನೆಯಲ್ಲಿ ಅದು ಮಂಗ್ಯ ಕೋತಿ ಮಂಕಿ ಅದು ಬಂದು ಹೆಂಗೆ ಕುಂತೈತೆ ನೋಡ್ರಿ ಅಲ್ಲಿ ವಿಂಡೋದಲ್ಲಿ. ಸಿ ಅದಕ್ಕೆ ಅಭ್ಯಾಸ ಆಗಿಬಿಟ್ಟಿದೆ ಹಂಗೆ ಬಂದು ಕೂತು ಕೂತು. ಯಾವಾಗಲೂ ಹಂಗೆ ಅಲ್ಲೇನಾದರೂ ಕೊಬ್ಬರಿ ಮೇ ಬಿ ಕಡೆ ಕೊಬ್ಬರಿ ಇರೋದು ಕಾಣಿಸಿಲ್ಲ ಅದಕ್ಕೆ, ಇಲ್ಲಾಂದರೆ ಎತ್ಕೊಂಡ್ಬಿಡುತ್ತದು.